ಹನ್ನೆರಡು ಗಂಟೆ ಆಯಿತು. ಜನ್ಮ ಜನ್ಮಕ್ಕೂ ರಾಹುಲ್ ಗಾಂಧಿ ಈ ದೇಶದ ಪ್ರಧಾನಿ ಆಗುವುದಿಲ್ಲ, ಆಗುವುದಿಲ್ಲ, ಆಗುವುದಿಲ್ಲ. ನಳಿನ್ ಕುಮಾರ್ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಇಲ್ಲಿ ನಿಂತಿದ್ದೇನೆ. ಪತ್ರಿಕೆಯಲ್ಲಿ ಬರ್ತಾ ಉಂಟು, ನಳಿನ್ ಕುಮಾರ್ ಏನೂ ಮಾಡಿಲ್ಲ. ಯಾರು ಈ ಕ್ಷೇತ್ರದಲ್ಲಿ ರಾಜೇಶ್ ನಾಯ್ಕರಿಂದ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಓಟಿಗೆ ಸೋತು ಸುಣ್ಣಾಗಿ ಮನೆಯಲ್ಲಿ ಕೂತಂತ ಒಬ್ಬ ಮಾಜಿ ಸಚಿವ ಇವತ್ತು ರಮಾ ನಳಿನ್ ಕುಮಾರ್ ಏನು ಮಾಡಿಲ್ಲ. ಹೌದು, ನಳಿನ್ ಕುಮಾರ್ ಮಾಡಿಲ್ಲ. ಏನು? ತನ್ನ ಹೆಂಡತಿಯನ್ನ ಬದಲಾಯಿಸಿ, ಹೆಸರು ಬದಲಾಯಿಸಿ, ಸರ್ಕಾರದ ಮೂರು ಎಕರೆ ನಾಲ್ಕು ಸೆನ್ಸ್ ಜಾಗವನ್ನ ಆರು ಸಾವಿರ ರೂಪಾಯಿ ನನಗೆ ವರ್ಷಕ್ಕೆ ವಾರ್ಷಿಕ ಆದಾಯ ಅಂತ ಹೇಳಿಕೊಂಡು ಒಳಗೆ ಹಾಕದನ್ನು ನಳಿನ್ ಕುಮಾರ್ ಕಟೀಲ್ ಮಾಡಿಲ್ಲ. ಮೂರುವರೆ ಸಾವಿರ ಮಕ್ಕಳ ಹೊಟ್ಟೆಗೆ ಅನ್ನವನ್ನ ಕಸಿದಂತ ಕೆಲಸವನ್ನ ನಳಿನ್ ಕುಮಾರ್ ಕಟೀಲ್ ಮಾಡಿಲ್ಲ. ಅಕ್ರಮ ಮರಳುಗಾರಿಕೆಯನ್ನ ಮಾಡಿಸಿ, ಮರಕಳ್ಳ ಸಾಗಣೆಯನ್ನ ಮಾಡಿಸಿ, ಜಲ್ಲಿ ಕೆಲಸಗಳನ್ನ ಮಾಡಿಸಿದಂತಹ ಬ್ರೋಕರ್ಗಳಿಗೆ ನಾಯಕನಾಗಿರೋ ಕೆಲಸವನ್ನ ನಳಿನ್ ಕುಮಾರ್ ಕಟೀಲ್ ಮಾಡಿಲ್ಲ. ಅದನ್ನು ಹೇಳ್ತಾ ಇದ್ದೇನೆ ನಾನು. ಜನಾರ್ದನ್ ಪೂಜಾರಿ ಅವರು ಇವತ್ತು ನಾನು ನೋಡಿದೆ ಪತ್ರಿಕೆಯಲ್ಲಿ, ಜನಾರ್ದನ್ ಪೂಜಾರಿ ಅವರು ಕೂಡ ಇವರಿಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಮಾಡಿದ್ದಾರೆ. ಅವರು ಇನ್ನು ದೇವಸ್ಥಾನಕ್ಕೆ ಹೋಗುವುದಿಲ್ಲ ಅಂತ ಹೇಳಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ನಾನು ಒಬ್ಬ ಬಿಲ್ಲವ ಜಾತಿಯಲ್ಲಿ, ಆದರೆ ನನ್ನ ಜಾತಿ ನಿಜವಾದ ಜಾತಿ, ನಾನೊಬ್ಬ ಭಾರತೀಯ. ನಳಿನ್ ಕುಮಾರ್ ಕಟೀಲ್ರೇ, ನಿಮಗೆ ಜನಾರ್ದನ್ ಪೂಜಾರರು ಆಶೀರ್ವಾದ ಮಾಡಿದ್ದು ಗೋಕರ್ಣನಾಥ ಕ್ಷೇತ್ರದಲ್ಲಿ. ನಿಮ್ಮನ್ನು ಕುಳ್ಳಿರಿಸಿ ನಿಮ್ಮ ತಲೆಗೆ ಕೈ ಇಟ್ಟು ನೀವು ಇನ್ನು ಎರಡು ಸಲ ಇದು ಸದ ಎಂ ಪಿ ಆಗ್ತೀರಿ. ನರೇಂದ್ರ ಮೋದಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಕೂಡ ನರೇಂದ್ರ ಮೋದಿ ಆಗುದು, ನೀವೇನು ಹೆದರಬೇಕಾಗಿಲ್ಲ ಅಂತ ಹೇಳಿದ್ರು. ನಾವು ಒಟ್ಟಿಗೆ ಇದ್ದೇವೆ ಕೇಳಿ. ದೇವರಿಗೆ ಪ್ರಾರ್ಥನೆ ಮಾಡುವಾಗ ಗೋಕರ್ಣನಾಥನ ಲಿಂಗಕ್ಕೆ ಹಾಕಿದಂತ ಮಲ್ಲಿಗೆ ಹೂ ಟಪ್ಪ ಬಿತ್ತು, ಇಷ್ಟವರೆಗೆ ಯಾರಿಗೂ ಬೀಳಿಲ್ಲ. ದಾಸವಾಳದ ಹೂ ಬಿತ್ತು, ಯಾರಿಗೂ ಬೀಳಿಲ್ಲ. ಅದು ನಳಿನ್ ಕುಮಾರ್ ಕಟೀಲ್ಗೆ ಬಂತು, ಬಿತ್ತು. ಜನಾರ್ದನ್ ಪೂಜಾರಿ ಹೇಳಿದ್ದು ಇವರು ಗೆಲ್ತಾರೆ ಅಂತ ದೇವಸ್ಥಾನದಲ್ಲಿ. ಕಾಂಗ್ರೆಸ್ ಗೆಲ್ಲುತ್ತದೆ, ಮಿಥುನ್ ರೈ ಗೆಲ್ತ ಅಂತ ಹೇಳಿದ್ದು ಟೌನ್ ಹಾಲ್ನಲ್ಲಿ. ಜನಾರ್ದನ್ ಪೂಜಾರಿ ಅವರನ್ನು ಮೊನ್ನೆವರೆಗೆ ಆಫೀಸಿಗೆ ಬಿಟ್ಟಿಲ್ಲ ಇವರು, ಇದು ಯಾವುದಕ್ಕೂ ಬಿಟ್ಟಿಲ್ಲ, ಅವರನ್ನು ಕರೀಲಿಲ್ಲ ಗಣೇಶ್ ಕಾರ್ಣಿಕರವರೇ. ಇವತ್ತು ಕಾಂಗ್ರೆಸ್ ಓಟಿಗೆ ನಿಲ್ಲಕ್ಕೆ ಪೂಜಾರಿಯನ್ನು ಕರೆದು ದೇವಸ್ಥಾನಕ್ಕೆ ಹೋಗದಾಗೆ ಮಾಡಿದ್ರು ಇವರು ಪೂಜಾರಿ ಅವರನ್ನ. ನಾನು ನಿನ್ನೆ ಪೂಜಾರಿ ಅವರ ಹತ್ರ ಕೇಳಿದೆ, ಹೇಳಿದ್ದೆ ಪೂಜಾರಿ ಅವರಿಗೆ, ಪೂಜಾರಿ ಅವರೇ ನೀವು ಯಾಕೆ ಹೇಳಿದ್ರಿ ಇದನ್ನು? ನಾನು ದೇವಸ್ಥಾನ ಕಾಂಗ್ರೆಸ್ ಆಫೀಸಿಗೆ ಬೇಕಾದ್ರೆ ಹೋಗೋದಿಗಿರಿ, ನಮ್ಗೇನು ಪ್ರಶ್ನೆ ಇಲ್ಲ, ಆದ್ರೆ ದೇವಸ್ಥಾನಕ್ಕೆ ನೀವು ಯಾಕೆ ಹೋಗಿಲ್ಲ, ನಿಮ್ಗೆ ಏನ್ ಮಾತಾಡಿದಿರಿ ಅಂತ ಕೇಳಿದೆ. ಅಲ್ಲ, ಅದು ಕಾಂಗ್ರೆಸ್ ಗೆಲ್ಲುದಿಲ್ಲ, ಜನ್ಮ ಜನ್ಮಕ್ಕೂ ಗೆಲ್ಲುವುದಿಲ್ಲ, ಬರೆದಿಟ್ಟುಕೊಳ್ಳಿ ಅಂತಿಲ್ಲ. ಎರಡು ಲಕ್ಷಕ್ಕಿಂತ ಹೆಚ್ಚು ನಳಿನ್ ಕುಮಾರ್ ಕಟೀಲ್ ಗೆದ್ದು ತೋರಿಸ್ತಾರೆ ಅಂತ ಹೇಳಿದೆ. ನಿನ್ನೆ ನಾನು ಹೇಳಿದೆ ನಾಲ್ಕು ಗಂಟೆಗೆ. ಏನ್ ಹೇಳ್ತಾರೆ? ಕಾಂಗ್ರೆಸ್ ಆಫೀಸಿಗೆ ಬರೋದನ್ನು ತಪ್ಪಿಸಿದ್ರು, ಇನ್ನು ದೇವಸ್ಥಾನಕ್ಕೆ ಬರಿಸೋದನ್ನು ತಪ್ಪಿಸುವಂತ ಶಾಪ ಈ ಕಾಂಗ್ರೆಸ್ ಪಕ್ಷಕ್ಕೆ ಬೀಳುತ್ತೆ ನೋಡಿ, ಯೋಚನೆ ಮಾಡಿದ್ದೆವು.
ಇನ್ನು ಡಿ ಕೆ ಅನ್ನು ಕರೀತಾರೆ, ಡಿ ಕೆ she ಅನ್ನು ಇಲ್ಲಿ ಕರಿತಾ ಇದ್ದಾರೆ. ಡಿ ಕೆ she ಬೇನಾಮಿ ಆಸ್ತಿಯಲ್ಲಿ ಹಣ ಮಾಡಿದ ಹಣ ಹಂಚಲಿಕ್ಕೆ ಬರ್ತಾ ಇದ್ದಾರೆ, ಯೋಚನೆ ಮಾಡಿ. ಅದಕ್ಕೆ ನಮ್ಮ ನನಗೆ ಗೊತ್ತಿದೆ, ದೇವ ದುರ್ಲಭ ಕಾರ್ಯಕರ್ತರು ಇರುವಂಥದ್ದು ಬಿಜೆಪಿಯಲ್ಲಿ. ನಾವು ಪರ್ಚೇಸ್ಗಿರ್ತಕ್ಕಂಥವರಲ್ಲ, ನಮ್ಮ ಪ್ರಶ್ನೆ ದೇಶಕ್ಕೋಸ್ಕರ ಇರುವಂಥದ್ದು. ನಮಗೆ ಅಜ ಅಟಲ್ ಬಿಹಾರಿ ವಾಜಪೇಯಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಒಂದು ಕವನವನ್ನು ಬರೆದು ಕೊಟ್ಟಿದ್ದಾರೆ. ನಮ್ಮ ರುಕ್ಮಿಣಿ ಪೂಜಾರಿ ಯಾವಾಗ ಹೇಳ್ತಾರೆ ಅದನ್ನು ನೀನು ಹೇಳಲೇಬೇಕು ಅಂತ. ಇವತ್ತು ಈಗಲೂ ಹೇಳ್ತಾ ಇದ್ದೇನೆ, ದೇಶ ಅಂದ್ರೆ ಏನು, ಭಾರತ ಅಂದ್ರೆ ಏನು? ಭಾರತ ಅಂದ್ರೆ ವಾಜಪೇಯಿ ಹೇಳ್ತಾರೆ, ಏ ಭಾರತ್ ಕೋಯಿ ಏಕ್ ಭೂಮಿ ಕಾ ಟುಕಡಾ ನಹೀ ಹೈ, ಏ ಜೀತಾ ಜಾಗ್ತಾ ರಾಷ್ಟ್ರ ಪುರುಷ ಹೈ. ಭಾರತ ಅನ್ನೋದೊಂದು ತುಂಡು ಭೂಮಿ ಅಲ್ಲ, ಇದೊಂದು ಜೀವಂತ ಇರತಕ್ಕಂತಹ, ಚೈತನ್ಯ ಇರತಕ್ಕಂತಹ ಅಪೂರ್ವವಾದಂತಹ ಭೂಮಿ. ಏ ವಂದನ್ ಕಿ ಭೂಮಿ ಹೈ, ಏ ಅಭಿನಂದನ್ ಕಿ ಭೂಮಿ ಹೈ, ಏ ದರ್ಪಣ್ ಕಿ ಭೂಮಿ ಹೈ, ಏ ಅರ್ಪಣ್ ಕಿ ಭೂಮಿ ಹೈ. ಯಹ ಬಿಂದು ಬಿಂದು ಮೇ ಗಂಗಾ ಹೈ, ಕಂಕಡ್ ಕಂಕಡ್ ಮೇ ಶಂಕರ್ ಹೈ. ಜಿಯೆಂಗೆ ತೋ ಭಾರತ್ ಕೆ ಲಿಯೇ, ಮರೆಂಗೆ ತೋ ಭಿ ಭಾರತ್ ಕೆ ಲಿಯೇ. मरने का बाद भी गंगा जल में बहती हुई हमारा अस्थियों को कोई कान लगाकर सुनेगा, वही भी एक आवाज आएगी, ओ भारत माता की जय, भारत माता की जय, भारत माता की जय. ನನ್ನಲ್ಲಿನ ಬಂಧುಗಳೇ, ಬಂಟ್ವಾಳ ತಾಲೂಕಿನಲ್ಲಿ ಮೊನ್ನೆ ನಮ್ಮ ರಾಜೇಶ್ ನಾಯ್ಕರನ್ನ ನಾವೆಲ್ಲ ಸೇರಿ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೊಂದಕ್ಕೆ ಗೆಲ್ಲಿಸಿದ್ದೇವೆ. ಇದು ನಮ್ಮ ಇವತ್ತಿನ ಮರ್ಯಾದೆ ಪ್ರಶ್ನೆ, ರಾಜೇಶ್ ನಾಯ್ಕರ ಮರ್ಯಾದೆ ಪ್ರಶ್ನೆ, ದೇವ ದೇವ ದೇವದಾಸ್ ಶೆಟ್ಟರ್ ಮರ್ಯಾದೆ ಪ್ರಶ್ನೆ, ಇಲ್ಲಿರ್ತಕ್ಕಂಥ ಎಲ್ಲ ಬಂಟ್ವಾಳ ಕಾರ್ಯಕರ್ತರ ಪ್ರಶ್ನೆ. ಇಲ್ಲಿ ಒಂದು ಅನುಮಾನ ಬಂದಿತ್ತು, ಹೇರಳೆಯರು ಹೇಳಿದ್ರು ಜನ ಕಾಣುವುದಿಲ್ಲ ಅಂತ. ಹೌದು, ನನಗೂ ಸ್ವಲ್ಪ ಡೌಟ್ ಆಯ್ತು, ಜನ ಯಾಕೆ ಬರಲಿಲ್ಲ ಅಂತ. ನನಗೆ ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ. ನನ್ನ ತಮ್ಮನ ಇವತ್ತು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಸೇರಿದ, ನಾನು ಒಂದು ವರ್ಷಗಳ ಹಿಂದೆ ಕಾಂಗ್ರೆಸ್ಗೆ ಸೇರಿದ್ದೇನೆ. ಇದು ಮರ್ಯಾದೆ ಪ್ರಶ್ನೆ, ಜಾತಿ ನೋಡಬೇಡಿ ಇಲ್ಲಿ. ಇವತ್ತು ನಮ್ಮ ಬಿಲ್ಲವ ಎಂಥದೋ ಒಂದರಲ್ಲಿ ಬರ್ತದೆ, ಬಿಲ್ಲವರು ಪೂಜಾರಿ ಅವರು ಹೇಳಿದ್ದಾರೆ ದೇವಸ್ಥಾನಕ್ಕೆ ಹೋಗುದಿಲ್ಲ, ಅದಕ್ಕೆ ಓಟ್ ಕೊಡಬೇಕು ಅಂತ ಹೇಳಿದ್ರೆ, ಕೋಟಿ ಚೆನ್ನಯ್ಯ ವಂಶಕ್ಕೆ ಹುಟ್ಟಿದ್ದ ಹೌದ ಬಿಲ್ಲವರು ಅಂತ ಆದ್ರೆ ನಾನು ಕೇಳ್ತಾ ಇದ್ದೇನೆ, ನೂರಕ್ಕೆ ನುಗ್ಗಿ ದೇಶಕ್ಕೋಸ್ಕರ ಹದಿನೆಂಟು ಗಂಟೆಗಳ ಕಾಲ ದುಡಿಯುವಂತಹ ನರೇಂದ್ರ ಮೋದಿ ನಮಗೆ ಜಾತಿಗಿಂತ ಮೇಲು ದೇಶ, ನಮ್ಮ ಧರ್ಮಕ್ಕಿಂತ ದೇಶ ಮೇಲು, ಎಲ್ಲಕ್ಕಿಂತಲೂ ಮೀತು ದೇಶ. ನಮಗೆ ವ್ಯಕ್ತಿ ಮುಖ್ಯ ಅಲ್ಲ, ಈಗ ನಮಗೆ ಇರೋದು ದೇಶ ಮುಖ್ಯ ಆಗಿರುವಂತಹದ್ದು. ದೇಶಕ್ಕೋಸ್ಕರ ಬದುಕಬೇಕು ನಾವು ಅಂತ ವಾಜಪೇಯಿಯರು ಮದುವೆ ಆಗದೆ ಕುಟುಂಬ ಇಲ್ಲದೆ ದೇಶಕ್ಕಾಗಿ ಬದುಕರು. ಹದಿನೆಂಟು ಗಂಟೆ ಕಾಲ ಮನೆ, ಅಣ್ಣ, ತಮ್ಮ, ತಂಗಿ, ತಾಯಿ ಬಿಟ್ಟು ಹದಿನೆಂಟು ಗಂಟೆಗಳ ಕಾಲ ಈ ದೇಶವನ್ನ ರಾತ್ರಿ ಹಗಲಿನಲ್ಲಿ ದುಡಿತಕ್ಕಂಥ ಒಬ್ಬ ವ್ಯಕ್ತಿ. ಏನಾಯ್ತು ಮೊನ್ನೆ? ಸೈನ್ ನಲವತ್ತ ನಾಲ್ಕು ಸೈನಿಕರು, ಈ ದೇಶದಲ್ಲಿ ಎಷ್ಟು ಜನ ಸೈನಿಕರು ಸತ್ತಿಲ್ಲ, ಎಷ್ಟು ಬಾಂಬ್ಗಳು ನಮ್ಮ ದೇಶದ ಮೇಲೆ ಬೀಳಿಲ್ಲ. ದೆಹಲಿ, ಪುಣೆ, ಹೈದರಾಬಾದ್, ಚೆನ್ನೈ, ಬ್ಯಾಂಗ್ಳೂರು, ಡೆಲ್ಲಿ ಮುಂತಾದ ಕಡೆಯಲ್ಲಿ ಬಾಂಬ್ ಇತ್ತು. ಮಾನವ ಕಾಂಗ್ರೆಸ್ ಸರ್ಕಾರ ಒಂದು ಪಾಕಿಸ್ತಾನಕ್ಕೆ ಒಂದು ಗುಂಡು ಹಾಕೋದು ಬಿಡಿ, ಒಂದು ಬ್ಲೇಡಿನಿಂದ ಗೀಟ ಆಗುವಂತ ಧೈರ್ಯ ಕೂಡ ಈ ಸಣ್ಣ ನಮ್ಮ ಕಾಂಗ್ರೆಸ್ಗೆ ಇರಲಿಲ್ಲ. ಇವತ್ತು ನರೇಂದ್ರ ಮೋದಿ ಖಾಲಿ ಸೈನಿಕರನ್ನು ಕೊಂದು ಹದಿನಾಲ್ಕು ದಿನದೊಳಗೆ ನಮ್ಮ ವಿಮಾನವನ್ನು ಕಳಿಸಿ ಎಲ್ಲವರ ನೆಲಗಟ್ಟನ್ನು ತುಂಡು ಮಾಡಿ ಅವರನ್ನು ಕೊಂದು ದೇಶದ ಮರ್ಯಾದೆ ಉಳಿಸಿದ್ದಾರೆ. ಈ ಕಾಂಗ್ರೆಸ್ ಅನ್ನುವಂಥ ನಪುಂಸಕರು ಇವರು. ಇವರು ಹೇಳ್ತಾರೆ ಉಗ್ರಗಾಮಿಗಳಿಗೆ ಯಾಕೆ ಹೇಳಿದ್ರಿ ಅಂತ. ಮೊನ್ನೆ ಮೊನ್ನೆ ನಮ್ಮ ಅಯ್ಯಪ್ಪ ಇವರ ಐನೂರವರೇ ಒಬ್ಬ ಸಗೀರ್ ಸೈಯದ್ ಖಾನಿ ಅನ್ನುವಂಥ ಕಾಂಗ್ರೆಸ್ನ ಪುಡಾರಿ ಕಾಶ್ಮೀರ ಹೇಳ್ತಾನೆ, ನಮಗೆ ಅಧಿಕಾರ ಬಂದರೆ ಉಗ್ರಗಾಮಿಗಳನ್ನೆಲ್ಲ ನಾನು ಬಿಡುಗಡೆಗೊಳಿಸ್ತೇನೆ, ಒಂದೊಂದು ಕೋಟಿ ರೂಪಾಯಿ ಕೊಡ್ತೇವೆ ಅಂತ ಹೇಳಿದರೆ ಯೋಚನೆ ಮಾಡಬೇಕು ನಾವು. ಇಲ್ಲಿ ಇಲ್ಲಿ ನಾವು ಜಾತಿ ನೋಡ್ತೀರೇನು, ಧರ್ಮ ನೋಡ್ತೀರೇನು, ಅವನನ್ನು ನೋಡ್ತೀರೇನು? ಇಲ್ಲಿ ಈ ಚುನಾವಣೆ ಇರುವಂತದ್ದು ಬಿಲ್ಲವ ಸಂಘಕ್ಕೆ ಆಗುವ ಚುನಾವಣೆ ಅಲ್ಲ, ಬಂಟ ಸಂಘಕ್ಕೆ ಆಗುವ ಚುನಾವಣೆ ಅಲ್ಲ, ಬ್ರಾಹ್ಮಣ ಸಂಘಕ್ಕೆ ಆಗುವ ಚುನಾವಣೆ ಅಲ್ಲ, ಕೊಂಕಣಿ ಸಂಘಕ್ಕೆ ನಾಡು ಚುನಾವಣೆ ಅಲ್ಲ, ಈ ದೇಶಕ್ಕೆ ಆಗುವಂತ ಚುನಾವಣೆ. ಅದನ್ನು ಇವರು ಸ್ಪಷ್ಟ ಮಾಡಿದರು. ನೀವು ಇವತ್ತು ಬಂಟ್ವಾಳ ಮೊನ್ನೆ ಕುದ್ರೋಳಿ ನಮ್ಮ ಪೊಳಲಿಯ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ನಮ್ಮ ಇವರು ಅಧ್ಯಕ್ಷರಾಗಿದ್ದರು ಬ್ರಹ್ಮಕಳಸ. ಈ ದೇವಣ್ಣ ಕೂಡ ಪಾಪ ರಾತ್ರಿ ಹೊತ್ತು ದುಡಿದ್ದಾರೆ. ಬ್ರಹ್ಮಕಳಸೋತ್ಸವ ಬಹುಶಃ ಬಂಟ್ವಾಳ ತಾಲೂಕಿನ ಚರಿತ್ರೆಯಲ್ಲಿ ಇಂಥ ಒಂದು ಬ್ರಹ್ಮಕಳಸವನ್ನು ನಾನು ನೋಡಿಲ್ಲ. ಎಲ್ ಇಡೀ ಜಿಲ್ಲೆಯಲ್ಲಿ ಕೂಡ ಎಲ್ಲಿ ಕೂಡ ಆಗಿಲ್ಲ. ಎಂಥ ಕಾರ್ಯಕರ್ತರು! ಮೊನ್ನೆ ಈ ದುಡಿದಂಥ ಕಾರ್ಯಕರ್ತರಲ್ಲಿ ತುಂಬಾ ಜನ ಇದ್ದಾರೆ. ಹಣಕ್ಕಾಗಿ ದುಡಿಲಿಲ್ಲ ನೀವು. ಆ ಬಿಸಿಲಿಗೆ ಬೆವರನ್ನು ಹೀಗೆ ಮಾಡಿ ಬಂದಂತ ಪ್ರತಿಯೊಬ್ಬ ಭಕ್ತನನ್ನು ಕೂಡ ಅಷ್ಟೇ ರೀತಿ ಆದರಿಸಿ ನೀವು ಕೆಲಸ ಮಾಡಿದ್ರಿ. ಹದಿನೆಂಟನೇ ತಾರೀಕು ಅಂತ ಚುನಾವಣೆ ಇದ್ದಲ್ಲ, ಇದು ಬಹುದೊಡ್ಡ ಬ್ರಹ್ಮಕಲಶೋತ್ಸವ. ಇದು ಭಾರತ ಮಾತೆಯ ಬ್ರಹ್ಮಕಲಶೋತ್ಸವ. ಈ ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲ ಜಾತಿ ಧರ್ಮ ಭಾಷೆಯನ್ನು ಮೀರಿ ನೀವು ದುಡಿಬೇಕು. ನಮ್ಮ ಈ ಕ್ಷೇತ್ರದಲ್ಲಿ ನಾಡು ನಮ್ಮ ಪೆಟ್ಟಿಗೆ ಹೊಡೆಯುವಾಗ ನಳಿನ್ ಕುಮಾರ್ ಕಟೀಲಿಗೆ ಆಶ್ಚರ್ಯ ಆಗಬೇಕು, ರಾಜೇಶ್ ಅಣ್ಣನಿಗೂ ಆಶ್ಚರ್ಯ ಆಗಬೇಕು, ಇಲ್ಲಿರ್ತಕ್ಕಂಥ ಎಲ್ಲ ಸಂಜೀವ ಅಣ್ಣನಿಗೂ, ನಮ್ಮ ಅಧ್ಯಕ್ಷ ಜಿಲ್ಲೆ ಅಧ್ಯಕ್ಷ ಸಂಜೀವ ಮಠಂದೂರಿಗೂ ಆಶ್ಚರ್ಯ ಆಗಬೇಕು, ಐನೂರಿಗೂ ಆಶ್ಚರ್ಯ ಆಗಬೇಕು, ರುಕ್ಮಾ ಪೂಜಾರಿಗೆ ಆಶ್ಚರ್ಯ ಆಗಬೇಕು, ನಾಗರಾಜ್ ಶೆಟ್ಟಿ, ಗೋವಿಂದ, ನಮ್ಮ ಉಮಾನಾಥ್ ಕೋಟ್ಯಾರಿಗೆ ಆಶ್ಚರ್ಯ ಆಗಬೇಕು. ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತ ಇಲ್ಲಿ ನಾವು ಗಳಿಸಿಕೊಡ್ಬೇಕು. ಅದಕ್ಕೋಸ್ಕರ ನೀವು ಎಲ್ಲಿ ಕರೆದ್ರೂ ಕೂಡ ನಾನು ಒಬ್ಬ ಚೌಕಿದಾರನಾಗಿ, ಈ ದೇಶದ ಮೇಲಿನ ಒಬ್ಬ ಭಾರತೀಯನಾಗಿ, ನರೇಂದ್ರ ಮೋದಿಯ ಮೇಲೆ ಅಪ್ರತಿಮವಾದಂತಹ ನಂಬಿಕೆ ಇರಕ್ಕಂತ ನನಗೆ ನೀವು ಎಲ್ಲಿ ಕರೆದ್ರು ನಾನು ನಾಡ್ದು ಹದಿನೆಂಟನೇ ತಾರೀಕಿನವರೆಗೆ ನಿಮ್ಮ ಗಲ್ಲಿ ಹಳ್ಳಿ ಹಳ್ಳಿಗಳು ಬರ್ಲಿಕ್ಕೆ ನಾನು ತಯಾರಿದ್ದೇನೆ. ಎಂಥದ್ದು ಮಾಡ್ಲಿಕ್ಕೆ ನನ್ನಲ್ಲಿ ದುಡ್ಡಿಲ್ಲ, ಆದ್ರೆ ನನ್ನಲ್ಲಿ ರಕ್ತ ಇದೆ, ಬೆವರಿದೆ, ಶ್ರದ್ಧೆ ಇದೆ, ಪ್ರಾಮಾಣಿಕತೆ ಇದೆ. ಇದನ್ನೆಲ್ಲವನ್ನ ಕೂಡ ನಾನು ಬಿಜೆಪಿ ಗೆಲ್ಲುತ್ತಕ್ಕೆ ದಾರಿ ಎರೆಯಲಿಕ್ಕೆ ತಯಾರಿದ್ದೇನೆ. ನಾಡ್ದು ನರೇ ನಳಿನ್ ಕುಮಾರ್ ಕಟೀಲ್ರೆ, ನೀವು ಯಾವುದಕ್ಕೆ ಹೆದರಬೇಕಾಗಿಲ್ಲ. ಬಿಲ್ಲವರಂತೂ ಯಾರು ಕಾಂಗ್ರೆಸ್ಗೆ ನೀವು ಕೊಡುದೇ ಒಟ್ಟು ಕೊಡುದೇ ಇಲ್ಲ, ನೀವು ನೆನಪಿಟ್ಕೊಳ್ಳಿ. ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದಾನೆ, ಟಿವಿ ಹೇಳ್ತಾ ಇದ್ದಾನೆ, ನಿಜವಾದಂತ ಬಿಲ್ಲವ, ಇದು ಕೋಟಿ ಚೆನ್ನಯ್ಯ ವಂಶದ ಬಿಲ್ಲವರು ನಾವು. ಇಲ್ಲಿ ಕೋಟಿ ಚೆನ್ನೈ ಹುಟ್ಟಿದ ದೇಶ ನಾಡು ಇದು, ರಾಣಿ ಹಬ್ಬಕ್ಕೆ ಹುಟ್ಟಿದ ನಾಡು, ದೇವಿ ಪೂಂಜರು ಹುಟ್ಟಿದ ನಾಡು, ತಾಯಿ ಸಿರಿ ಹುಟ್ಟಿದಂತ ನಾಡು, ಕಾಂತಬಾರೆ ಬುಧಬಾರೆ ಹುಟ್ಟಿದ ನಾಡು. ಇಲ್ಲಿ ಡಿ ಕೆ she ಅಂತ ನೂರು ಜನ ಬಂದರೂ ಕೂಡ ಇಲ್ಲಿಯ ಮತದಾರರನ್ನು ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಮ್ಮ ಪ್ರತಿಯೊಂದು ಮಣ್ಣು, ನೀರು, ಗಾಳಿ, ಬೆಳಕಿನಲ್ಲಿ ಭಾರತೀಯತೆ ತುಂಬಿದೆ. ಅದನ್ನು ಹೊತ್ತುಕೊಂಡು ಅದನ್ನು ಜೀವಂತವಾಗಿರಿಸುವಂತ ಕೆಲಸದಲ್ಲಿ ನಾವೆಲ್ಲ ಇದ್ದೇವೆ. ಬಂಧುಗಳೇ, ಇವತ್ತು ಇಷ್ಟು ಜನ ಇಲ್ಲಿ ನಿಮ್ಮ ಎರಡು ಓಟಿದೆ ಈ ಸಲ. ಕಡೆಯದಾಗಿ ನಂದು ಒಂದು ನಿಮಿಷ, ಎರಡು ಓಟಿದೆ ನಿಮಗೆ.
ಒಂದು ಕಳೆದ ಒಂದೊಂದು ಓಟಿನಿಂದ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಲೀಡ್ ಮಾಡಿಕೊಂಡಿದ್ದೀರಿ. ಇನ್ನೊಂದು ಓಟು ಇಷ್ಟವರೆಗೆ ಅವರು ಬಿಜೆಪಿಗೆ ಓಟ್ ಹಾಕಿಲ್ಲ. ಈ ಬಾರಿ ಇನ್ನೊಂದು ನಿಮ್ಮಿಂದ bonus vote, Modi vote, Modi vote. ನಿಮಗಿಂತ ಮುಂದೆ ಮೋದಿ ಮನೆಯನ್ನು ಮುಟ್ಟಿದೆ, ಅದು ಎಲ್ಲ ಜಾತಿಯನ್ನು ಮುಟ್ಟಿದೆ, ಎಲ್ಲರನ್ನು ಮುಟ್ಟಿದೆ. ಆ ಮೋದಿಯ ಓಟನ್ನು ಹೆಕ್ಕಿದರೆ ನೀವು ಮೂವತ್ತು ಸಾವಿರಕ್ಕಿಂತ ಮಿಕ್ಕಿ ಗೆಲ್ತದೆ. ಎರಡು, ನಾನು ಏನು ಜನಾರ್ದನ್ ಪೂಜಾರಿಗೆ ನಿನ್ನೆ ವಾದ ಕೊಟ್ಟಿದ್ದೇನೆ, ಎರಡು ಲಕ್ಷದಿಂದ ಮೇಲೆ ನೀವು ನಾವು ಗೆಲ್ತೀವಿ. ನೀವು ದೇವಸ್ಥಾನಕ್ಕೆ ಬರೆದು ಬಿಡುದು ನಿಮಗೆ ಬಿಟ್ಟದ್ದು, ಅದು ನಿಮ್ಮನ್ನು ಕಾಂಗ್ರೆಸ್ನಿಂದ ಅವರು ಬಿಟ್ಟಿದ್ರು, ಈಗ ನಿಮ್ಮನ್ನು ದೇವಸ್ಥಾನಕ್ಕೂ ಬರದಾಗೆ ಮಾಡಿದಿರಿ. ಅಷ್ಟೊತ್ತಿಗೆ ನಾನು ಫೋನ್ ಇಡ್ತೇನೆ ಅಂತ ಹೇಳಿದ್ರು, ನಾನು ಆಯ್ತು ಅಂತ ಹೇಳಿದೆ. ಅದಕ್ಕೋಸ್ಕರ ಬಂಧುಗಳೇ, ಗೆದ್ದೇ ಗೆಲ್ಲಬೇಕು. ಯಾವ ಜಾತಿ ನೋಡಬೇಡಿ, ಧರ್ಮ ನೋಡಬೇಡಿ, ಏನು ನೋಡಬೇಡಿ. ನಿಮಗೆ ಅನ್ನ ಕೊಟ್ಟ ಈ ದೇಶವನ್ನ ನೋಡಿ, ನಿಮಗೆ ಬಾಯಾರಿಕೆಗೆ ನೀರು ಕೊಟ್ಟ ಈ ದೇಶವನ್ನ ನೋಡಿ, ಬದುಕಲಿಕ್ಕೆ ಗಾಳಿ ಕೊಟ್ಟ ಈ ದೇಶವನ್ನ ನೋಡಿ, ನಿಮ್ಮನ್ನು ನೋಡ್ಲಿಕ್ಕೆ ಬೆಳಕು ಕೊಟ್ಟ ಈ ದೇಶವನ್ನ ನೋಡಿ ಅಂತ ಹೇಳಿಕೊಂಡು ಈ ದೇಶಕ್ಕಾಗಿ ತನ್ನ ಜೀವನವನ್ನು ತ್ಯಾಗ ಮಾಡಿದಂತ ನರೇಂದ್ರ ಮೋದಿ. ಬಡತನವನ್ನು ನಾನು ಓದಿಕೊಂಡು ಬೆಳೆದವನಲ್ಲ, ನಾನು ಜೀವನದಲ್ಲಿ ಬದುಕಿನಲ್ಲಿ ಅದನ್ನು ತಿಂದು ತಿಂದು ಅನುಭವಿಸಿ ಬಡತನದ ಪ್ರತಿಯೊಂದು ನೋವನ್ನು ಅನುಭವಿಸಲು ಹೊಟ್ಟೆ ಹೊಟ್ಟೆಯ ಹಸಿವೇನು ಅಂತ ನನಗೆ ಗೊತ್ತಿದೆ. ಅದಕ್ಕೋಸ್ಕರ ನಾನು ಈ ದೇಶಕ್ಕಾಗಿ ತ್ಯಾಗ ಮಾಡಲಿಕ್ಕೆ, ನಾನು ಬದುಕಿದ್ರು ದೇಶಕ್ಕೆ, ಸತ್ರು ದೇಶಕ್ಕೆ ಅಂತ ಹೇಳಿದಂತ ನರೇಂದ್ರ ಮೋದಿಯನ್ನ ನೋಡಿಕೊಂಡು ನಾಡ್ದು ಇಲ್ಲಿಗೆ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಮನೆ ಮನೆಗೆ ನಾಳೆಯಿಂದ ಪ್ರಾರಂಭ ಮಾಡಿ ದೇಶ ಕಟ್ಟೋಣ, ಜೊತೆಗೆ ಬಂಟ್ವಾಳ ಕಟ್ಟೋಣ. ಎಂತ ಮಾತಿಗೂ ಕಿವಿಗೊಡಬೇಡಿ. ದೇವರು ಎರಡು ಕಿವಿ ಕಟ್ಟಿದ್ದಾರೆ, ಬಲದಿಂದ ಕೇಳಿ ಬಿಜೆಪಿ ಒಂದನ್ನು ತಲೆತಗೊಳ್ಳಿ, ಕಾಂಗ್ರೆಸ್ ಬಂದ್ರೆ ಎಡದಲ್ಲಿ ಬಿಟ್ಟು ಹೋಗಿ ಅಂತ ಹೇಳಿಕೊಂಡು ಅವಕಾಶಕ್ಕೆ ಒಂದಿಷ್ಟು.